Vijayadashami ದಿನದಂದು ಯಾವುದೇ ಒಳ್ಳೆಯ ಕೆಲಸವನ್ನು ಮಾಡಲು ದಿನ ಮುಹೂರ್ತ ನೋಡಬೇಕಾಗಿಲ್ಲ. ಯಾಕೆಂದರೆ ಈ ದಿನದಂದು ಯಾವುದೇ ಕೆಲಸ ಆರಂಭಿಸಿದರೆ ಅದಕ್ಕೆ ವಿಜಯ ಸಿಗುತ್ತದೆ ಎಂದೇ ಅರ್ಥ. ಈ ದಸರಾ ವೇಳೆ 12 ರಾಶಿಗಳ ಮೇಲೆ ಗ್ರಹಗಳ ಸಂಯೋಗ ಯಾವ ರೀತಿ ಪರಿಣಾಮ ಬೀರಲಿದೆ ಎನ್ನುವುದರ ಬಗ್ಗೆ ಸಂಕ್ಷಿಪ್ತ ವಿವರಣೆ ಹೀಗಿದೆ. ಮೇಷರಾಶಿ. ಗಜಕೇಸರಿ ಯೋಗ ಇರುವುದರಿಂದ ಈ ರಾಶಿಯವರಿಗೆ ಒಳ್ಳೆಯದಾಗಲಿದೆ. ಸಂಸಾರದಲ್ಲಿ ತಾಪತ್ರಯ ಇಲ್ಲದೆ ಇರುವುದು, ಆರ್ಥಿಕ ಸಮಸ್ಯೆಗಳು ದೂರವಾಗುತ್ತದೆ. ನೌಕರಿಯಲ್ಲಿ ಇರುವವರಿಗೆ ಬಡ್ತಿ ಸಿಗಲಿದೆ. ದಸರಾ ಈ ರಾಶಿಯವರಿಗೆ ಶುಭ ಫಲವನ್ನು ನೀಡಲಿದೆ. ವೃಷಭ ರಾಶಿ. ಈ ರಾಶಿಯವರಿಗೂ ಶುಭ ಫಲ ಸಿಗಲಿದೆ. ಹಣಕಾಸಿನ ಮುಗ್ಗಟ್ಟಿನಿಂದ ಹೊರಬರುವುದು, ಉದ್ಯೋಗದಲ್ಲಿ ಇರುವ ಒತ್ತಡ ಕಮ್ಮಿಯಾಗಲಿದೆ. ಗುರುಗಳ ಪ್ರಾರ್ಥನೆಯಿಂದ ಇನ್ನಷ್ಟು ಮನೆಯಲ್ಲಿ ಮತ್ತು ಜೀವನದಲ್ಲಿ ನೆಮ್ಮದಿಯನ್ನು ಕಾಣಬಹುದಾಗಿದ್ದು ಮನಃಶಾಂತಿಯೂ ಇರಲಿದೆ. ಮಿಥುನ ರಾಶಿ. ಹಲವು ದಿನಗಳಿಂದ ನಿಂತು ಹೋಗಿರುವ ಕೆಲಸವೂ ಪೂರ್ಣಗೊಳ್ಳಲಿದೆ. ಧನಾಗಮನ ಆಗಲಿದೆ. ಕೆಲಸದ ಜಾಗದಲ್ಲೂ ನೆಮ್ಮದಿ ಇರಲಿದೆ. ಹೊಸ ಬದಲಾವಣೆಗೆ ಇದು ಸೂಕ್ತ ಸಮಯ. ಕೆಲಸದ ಮೇಲೆ ಗಮನ ಕೊಟ್ಟು ಅನಾವಶ್ಯಕವಾಗಿ ಯಾವುದೇ ಕೆಲಸಕ್ಕೆ ಸುಮ್ಮನೆ ಮಧ್ಯಪ್ರವೇಶಿಸಬಾರದು. ಸಣ್ಣ ಸಣ್ಣ ತಪ್ಪುಗಳನ್ನು ಮಾಡದೇ ಇದ್ದರೆ ವೈವಾಹಿಕ ಜೀವನವೂ ಉತ್ತಮವಾಗಿರಲಿದೆ. ಕರ್ಕಾಟಕ ರಾಶಿ. ಈ ರಾಶಿಯವರಿಗೆ ಭಾಗ್ಯದ ಬಾಗಿಲು ತೆರೆಯಲಿದೆ. ಆರ್ಥಿಕ ಸಂಕಷ್ಟ ನಿಧಾನವಾಗಿ ದೂರವಾಗಲಿದೆ. ಸಮಾಜದಲ್ಲಿ ಉತ್ತಮ ಹೆಸರನ್ನು ಪಡೆಯಲು ಸದಾವಕಾಶ ಸಿಗಲಿದೆ. ಹೊಸ ಕೆಲಸದಲ್ಲಿ ಯಶಸ್ಸು ಸಿಗಲಿದೆ. ಆಧ್ಯಾತ್ಮಕದತ್ತ ಒಲವು ಹೆಚ್ಚಾಗಲಿದೆ. ಹಣ ಸಂಪಾದಿಸಲು ಅತ್ಯಂತ ಸೂಕ್ತ ಸಮಯ ಇದಾಗಿದೆ. ವೈವಾಹಿಕ ಜೀವನದಲ್ಲೂ ಯಾವುದೇ ತೊಂದರೆ ಇರುವುದಿಲ್ಲ. ಸಿಂಹ ರಾಶಿ. ಬಹಳ ದಿನಗಳಿಂದ ಕಾಯುತ್ತಿರುವ ಹಣವು ಕೈಸೇರಲಿದೆ. ನೆಮ್ಮದಿ, ಸುಖವನ್ನು ಕಾಣಬಹುದಾಗಿದೆ. ಊಟದ ವಿಚಾರದಲ್ಲಿ ಜಾಗ್ರತೆ ವಹಿಸುವುದು ಸೂಕ್ತ. ಶಾರೀರಿಕವಾಗಿ ಕೆಲವೊಂದು ಕಷ್ಟವನ್ನು ಎದುರಿಸಬೇಕಾಗಿ ಬರಬಹುದು. ಇದರಿಂದಾಗಿ ಊಟ ಮತ್ತು ನಿದ್ದೆಯ ವಿಚಾರದಲ್ಲಿ ಕಟ್ಟುನಿಟ್ಟಾಗಿ ಇರಬೇಕಾಗಬಹುದು. ಕನ್ಯಾ ರಾಶಿ. ಹೊಸ ಕೆಲಸದ ಪ್ರಯತ್ನದಲ್ಲಿ ಇರುವವರಿಗೆ ಶುಭ ಸುದ್ದಿ ಸಿಗಲಿದೆ. ನೌಕರಿಯಲ್ಲಿ ಬಡ್ತಿ, ಆರ್ಥಿಕವಾಗಿಯೂ ಸುಧಾರಣೆ, ಪತಿ ಪತ್ನಿಯ ನಡುವೆ ಕೌಟುಂಬಿಕ ಹೊಂದಾಣಿಕೆ ಚೆನ್ನಾಗಿರಲಿದೆ. ಸಂತಾನ ಸಮಸ್ಯೆ ಇದ್ದವರಿಗೆ ಶುಭವಾಗಲಿದೆ. ನೆಮ್ಮದಿಯಿಂದ ಜೀವನ ನಡೆಯಲಿದೆ. ತುಲಾ ರಾಶಿ. ಅನಾವಶ್ಯಕವಾಗಿ ದುಡ್ಡು ಪೋಲಾಗಲಿದೆ. ಈ ಬಗ್ಗೆ ಜಾಗ್ರತೆಯಿಂದ ಇರುವುದು ಸೂಕ್ತ. ನೌಕರಿಯಲ್ಲಿ ಕಿರಿಕಿರಿ ಇರಲಿದೆ. ಹೆಚ್ಚಿನ ಒತ್ತಡದಿಂದಾಗಿ ಕೆಲಸದ ಅವಧಿಯು ಹೆಚ್ಚಾಗಲಿದೆ. ಪ್ರಾಮಾಣಿಕತೆಯಿಂದ ಕೆಲಸ ಮಾಡುವುದು ಈ ಅವಧಿಯಲ್ಲಿ ಉತ್ತಮ. ಧನು ರಾಶಿ.
ಈ ಅವಧಿಯಲ್ಲಿ ಉದ್ಯೋಗದಲ್ಲಿ ಪದೋನ್ನತಿ ಸಿಗಲಿದೆ. ನಿಂತು ಹೋಗಿರುವ ಕೆಲಸಗಳು ಪೂರ್ಣಗೊಳ್ಳಲಿವೆ. ಯಾವುದೇ ವ್ಯವಹಾರವನ್ನು ಶಾಂತ ಮನಸ್ಸಿನಿಂದ ಮಾಡುವುದು, ಸಿಟ್ಟಿನಿಂದ ಕೆಲಸ ಆರಂಭಿಸಿದರೆ, ಮಾತುಕತೆ ನಡೆಸಿದರೆ ಎಲ್ಲವೂ ಉಲ್ಟಾ ಹೊಡೆಯಲಿದೆ. ಸಾವಧಾನದಿಂದ ಮುಂದುವರಿದರೆ ಆರ್ಥಿಕವಾಗಿ ಮತ್ತು ಮಾನಸಿಕವಾಗಿ ಲಾಭವಾಗಲಿದೆ. ವೃಶ್ಚಿಕ ರಾಶಿ ಆರೋಗ್ಯದಲ್ಲಿ ಸುಧಾರಣೆ ಕಾಣಲಿದೆ. ಆದರೂ ಹೆಚ್ಚಿನ ಒತ್ತಡವಿರುವ ಕೆಲಸದಿಂದ ದೂರವಿರುವುದು ಸೂಕ್ತ. ಧನಲಾಭವಾಗಲಿದೆ. ಪ್ರಾಮಾಣಿಕತೆಗೆ ಬೆಲೆ ಸಿಗಲಿದೆ. ವೈವಾಹಿಕ ಜೀವನದಲ್ಲಿ ಏನೂ ತೊಂದರೆಯಿಲ್ಲ. ಅನಾವಶ್ಯಕವಾಗಿ ಮೂಗು ತೂರಿಸುವ ಕೆಲಸದಿಂದ ದೂರವಿರುವುದು ಉತ್ತಮ. ಮಕರ ರಾಶಿ. ಈ ರಾಶಿಯವರಿಗೆ ಅತ್ಯಂತ ಪ್ರಸಕ್ತವಾದ ಸಮಯ. ಮುಟ್ಟಿದ್ದೆಲ್ಲ ಚಿನ್ನ ಎನ್ನುವ ಹಾಗೆ ಎಲ್ಲಾ ಕಡೆಯಿಂದ ಲಾಭವಾಗಲಿದೆ. ಅನಾವಶ್ಯಕ ಚಿಂತೆಗೆ ಒಳಗಾಗದೆ ನಿಶ್ಚಿಂತೆಯಿಂದ ಇರುವುದು ಸೂಕ್ತ. ಸಮಯಕ್ಕೆ ಬೆಲೆ ಕೊಟ್ಟು ಕೆಲಸ ನಿರ್ವಹಿಸಿದರೆ ಎಲ್ಲಾ ಕಡೆಯಿಂದ ಶುಭ ಸುದ್ದಿ ಸಿಗಲಿದೆ. ತಂದೆ ತಾಯಿ ಆಶೀರ್ವಾದವನ್ನು ಪಡೆಯಲು ಮರೆಯದಿರಿ. ಕುಂಭ ರಾಶಿ. ಹಣ ನಿರೀಕ್ಷಿಸಿದ್ದಕ್ಕಿಂತ ಹೆಚ್ಚು ಖರ್ಚಾಗಲಿದೆ. ಹಾಸಿಗೆ ಇದ್ದಷ್ಟು ಕಾಲು ಚಾಚುವುದು ಸೂಕ್ತ. ಯಾವುದೇ ಕೆಲಸಕ್ಕೆ ಕೈ ಹಾಕಿದರೂ ಸೂಕ್ತವಾದ ಯೋಜನೆಯನ್ನು ಹಾಕಿ ಕೆಲಸ ಆರಂಭಿಸಿ, ಇಲ್ಲದಿದ್ದರೆ ಹಿನ್ನಡೆಯಾಗಲಿದೆ. ಕುಟುಂಬದ ಜೊತೆ ಕಾಲ ಕಳೆಯಲು ಸಮಯ ಸಿಗಲಿದೆ. ಮೀನರಾಶಿ. ಆರ್ಥಿಕವಾಗಿ ಉತ್ತಮ ಲಾಭವನ್ನು ಈ ಅವಧಿ ತಂದುಕೊಡಲಿದೆ. ಇತರ ರಾಶಿಯವರಿಗೆ ಹೋಲಿಸಿದರೆ ಮೀನರಾಶಿ ನಂಬರ್ 1 ರಾಶಿಯಾಗಿರಲಿದೆ. ನೌಕರಿಯಲ್ಲ ಬಡ್ತಿ, ಶಿಕ್ಷಣದಲ್ಲೂ ಶುಭ. ಮುಂದಿನ ಕೆಲವು ತಿಂಗಳು ಪ್ರತಿದಿನವೂ ಮನೆಯಲ್ಲಿ ಹಬ್ಬದ ವಾತಾವರಣ ಇರಲಿದೆ. ಸಾಂಸಾರಿಕವಾಗಿ ನೆಮ್ಮದಿಯನ್ನು ಕಾಣಬಹುದು. ಆತ್ಮೀಯ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮತ್ತು ಕಾಮೆಂಟ್ ಮಾಡಿ ಮತ್ತು ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.
Click on subscribe button and press the bell icon to get updates from YeTV Kannada.